ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೌಶೀಕ್ ಲೋಣಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ, KLE society school, ಬೆಂಗಳೂರು. ನಾನು ಒಂದು ಭಕ್ತಿ ಗೀತೆಯನ್ನು ಹೇಳುತ್ತೇನೆ. ಮೊದಲಿಗೆ ವಂದಿಪೆ ಶ್ರೀ ಗಣನಾಥ, ಮೊದಲಿಗೆ ವಂದಿಪೆ ಶ್ರೀ ಗಣನಾಥ, ಸಕಲ ವಿದ್ಯೆಗಳ ಪೂರ್ಣದಾತ, ಸುರಮುನಿ ನರರಿಗೆ ಮೊದಲಿನ ಗುರುವಿ ನೀನು, ಸುರಮುನಿ ನರರಿಗೆ ಮೊದಲಿನ ಗುರು ನೀನು, ಸಂಗೀತ ಸಾಹಿತ್ಯದ ಕಲೆಯು ನೀನು, ಸಂಗೀತ ಸಾಹಿತ್ಯದ ಕಲೆಯು ನೀನು, ಪಾರ್ವತಿ ತನಯ ಲಂಬೋದರಣೆ, ಪಾರ್ವತಿ ತನಯ ಲಂಬೋದರಣೆ, ವಂದಿಪೆ ನಿನಗೆ ಶ್ರೀ ಗಣನಾಥ, ವಂದಿಪೆ ನಿನಗೆ ಶ್ರೀ ಗಣನಾಥ. ಮೊದಲಿಗೆ ವಂದಿಪೆ ಶ್ರೀ ಗಣನಾಥ, ಸಕಲ ವಿದ್ಯೆಗಳ ಮೂಲದಾತ, ಭವಸಾಗರವ ದಾಟಿಸುವವನೇ, ಭವಸಾಗರವ ದಾಟಿಸುವವನೇ, ನೆನೆದವರಿಗೆಲ್ಲ ಫಲ ಕೊಡುವವನೇ, ನೆನೆದವರಿಗೆಲ್ಲ ಫಲ ಕೊಡುವವನೇ, ದೇವತೆಗಳಿಗೆ ಗುರುವಾಗಿ ಬಂದವನೇ, ದೇವತೆಗಳಿಗೆ ಗುರುವಾಗಿ ಬಂದವನೇ, ಹರಸು ತಂದೆ ಶ್ರೀ ಗಣನಾಥ, ಹರಸು ತಂದೆ ಶ್ರೀ ಗಣನಾಥ. ಮೊದಲಿಗೆ ವಂದಿಪೆ ಶ್ರೀ ಗಣನಾಥ, ಸಕಲ ವಿದ್ಯೆಗಳ ಮೂಲದಾತ, ಮೊದಲಿಗೆ ವಂದಿಪೆ ಶ್ರೀ ಗಣನಾಥ, ಶ್ರೀ ಗಣನಾಥ, ಶ್ರೀ ಗಣನಾಥ.